ನಮಸ್ಕಾರ, ನನ್ನ ಹೆಸರು ಹೊಯ್ಸಳ ಅಂತ, ಯೂತ್ ಕಾಂಗ್ರೆಸ್ ಕೃಷ್ಣ ಕ್ಷೇತ್ರದ ಅಸೆಂಬ್ಲಿ ಪ್ರೆಸಿಡೆಂಟ್. ಇವತ್ತು 15ನೇ ತಾರೀಕು ಡಿಕೆ ಸಾಹೇಬ್ರಿಗೆ ಒಂದು ಬರ್ತಡೇ. ಅವ್ರು ಬಂದು ವೈಯಕ್ತಿಕವಾಗಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನನ್ನ ಬರ್ತಡೇನ ಸೆಲೆಬ್ರೇಟ್ ಮಾಡಬೇಡಿ, ಯಾಕಂದರೆ ಯೋಧರೆಲ್ಲ ಸತ್ತೋಗೋರು, ಆ ದುಃಖದಲ್ಲಿದ್ದಾರೆ ಅವರು, ಯೋಧರ ಸತ್ತಿರೋ ದುಃಖದಲ್ಲಿದ್ದಾರೆ, ಅದಕ್ಕೋಸ್ಕರ ಯಾರೂ ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡಬೇಡಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಆದರೂ ಅವರ ಬರ್ತಡೇನ ನಾವು ಸೆಲೆಬ್ರೇಟ್ ಅನ್ನೋಕ್ಕಿಂತ ಒಂದು ಪ್ರಾಣಿನ ದತ್ತು ತೊಗೊಂಡು ಯಾವ ಥರ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಮಂಜುನಾಥ್ ಗೌಡರು, ಸ್ಟೇಟ್ ಅಧ್ಯಕ್ಷರಾದ ಮಂಜುನಾಥ್ ಗೌಡರ ಆದೇಶ ಮೇರೆಗೆ ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ಆಫ್ರಿಕನ್ ಲಯನ್ನ ದತ್ತು ತೊಗೊಂಡಿದ್ದೀವಿ. ಇವತ್ತು ನಾವೇನು ಮಾಡ್ತಾಯಿದ್ದೀವೋ, ಇವಾಗ ನಾವೇನು ದತ್ತು ತೊಗೊಂಡಿವಿ 6 ತಿಂಗಳಿಗೆ, ಅದ್ರ ಮೇಲೆ ಒಂದು ವರ್ಷ 100% ನಾವು ಕಂಟಿನ್ಯೂ ಮಾಡೇ ಮಾಡ್ತೀವಿ. ನನ್ನ ಇದರಲ್ಲಿ ಕಂಟಿನ್ಯೂಸ್ ಆಗಿ ನಾವು ಒಂದು 5 ವರ್ಷ ತೊಗೋಬೇಕು ಅನ್ನೋ ಇಚ್ಛೆ ಇದೆ. ನನ್ನಂತ ದೇವರು ಇಚ್ಛೆ, ದೇವರು ನನ್ನ ವರ ಕೊಟ್ಟಿರೋದ್ರಿಂದ ನಾನು ಮನೆ ಮಾಡ್ತೀನಿ. ಮತ್ತು ಈ ಬಾರಿ ನಾವೇನು ಒಂದು ಆಫ್ರಿಕನ್ ಲಯನ್ ತೊಗೊಂಡಿದ್ವೋ, ಮುಂದೆ ಅದನ್ನ ಎರಡು ಮಾಡಬೇಕು ಅನ್ನೋ ನಿರ್ಧಾರನ ನಿನ್ನೆ ಸಾಯಂಕಾಲ ತೊಗೊಂಡಿದ್ದೀವಿ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ. ಇವತ್ತೇನು ನಮ್ಮ ವೈಸ್ ಪ್ರೆಸಿಡೆಂಟ್ ಆದ ನೌಫಿಲ್ ಮತ್ತು ಮೀರ್ ಖುಸ್ರು, ಸಿಟಿ ಜನರಲ್ ಸೆಕ್ರೆಟರಿ ಖುಸ್ರು, ಮತ್ತು ನಮ್ಮ ಇವತ್ತು ಅಬ್ರಾರ್, ಮೊಹಮ್ಮದ್ ಅಬ್ರಾರ್, ಸ್ಟೇಟ್ ಜನರಲ್ ಸೆಕ್ರೆಟರಿ ಅವರು ಬಂದಿದ್ದಾರೆ. ಇವತ್ತು ನಾವೇನು ಇವತ್ತು ಎಲ್ಲ ಹುಡುಗರು ಸೇರ್ಕೊಂಡು ಮಾಡ್ತಾ ಇದೀವೋ, ಇದನ್ನ ಕಂಟಿನ್ಯೂ ಮಾಡ್ತೀವಿ. ನಮ್ಮ ಇವತ್ತು ಸ್ಪೆಷಲ್ ಗೆಸ್ಟ್ ಆಗಿ ನಮ್ಮ ನಾಗೇಶ್ ಕರಿಯಪ್ಪ ಅವರು ಬಂದಿದ್ದಾರೆ. ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆದ ನಾಗೇಶ್ ಕರಿಯಪ್ಪ ಅವ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ಕೊತಾ ಇದ್ದೀನಿ. Wish you happy birthday for ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಸಾಹೇಬರಿಗೆ ನನ್ನ ಕಡೆಯಿಂದ ಹ್ಯಾಪಿ ಬರ್ತ್ಡೇ ಹೇಳ್ತಾ
Thank you. Thank you.